Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ಬ್ಲಾಗನ್ನು ಶುರು ಮಾಡ್ತೀನಿ. ಸೊ ಶುರುವಲ್ಲೇ ಹೇಳ್ತೀನಿ, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವರ್ಷ ಸಿಹಿ ಕಹಿ ಎಳ್ಳು ಬೆಲ್ಲ ಎಲ್ಲ ಸಮಾನವಾಗಿ ಇದ್ದು ನಿಮ್ಮ ಜೀವನ ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ, ಆಯಿತಾ? ಆ್ಯಂಡ್ ನೀವು ಕೂಡ ವಿಶ್ ಮಾಡಿ. ಆ್ಯಂಡ್ ಸದ್ಯಕ್ಕೆ ನಮಗೆ ಈ ವರ್ಷ ಆಸ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅತ್ತೆ ತೀರೋಗಿದ್ರಲ್ವ, ಕಮಿಂಗ್ ಎಲ್ಲ ಹಬ್ಬನೂ ಟಿಲ್ 1 ಇಯರ್ವರೆಗೂ ನಾವು ಯಾವುದೇ ರೀತಿ ಸೆಲೆಬ್ರೇಟ್ ಮಾಡೋ ಹಾಗಿಲ್ಲ. ಈ ಥರ ಶಾಸ್ತ್ರ ಎಲ್ಲರಿಗೂ ಇದೆ ಅಂತ ಅನ್ಕೋತೀನಿ. ಸೊ ಹಾಗಾಗಿ ನಾವು ಕೂಡ ಅದನ್ನು ಪಾಲನೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಹಬ್ಬ ಮಾಡೋದಿಲ್ಲ ಅಂತ ಹೇಳಿದ್ರೆ ನಾವು ಕಂಪ್ಲೀಟಾಗಿ ಹೇಗೆ ಆ ಹಬ್ಬಕ್ಕೆ ಏನೆಲ್ಲ ಬೇಕು ಆ ಥರ ಎಲ್ಲ ನಾವೇನು ಮಾಡಲ್ಲ. ಬಟ್ ದೇವ್ರಿಗೆ ದೀಪ ಹಚ್ಚಿದಾಯಿತು, ಎಲ್ಲರೂ ಸ್ನಾನ ಮಾಡಿದಾಯಿತು, ಬಟ್ ಹೊಸ ಬಟ್ಟೆ ಹಾಕ್ಕೊಳ್ಳಲ್ಲ, ಮನೇಲಿ ಏನು ಸಿಹಿ ಮಾಡಲ್ಲ, ದೇವಸ್ಥಾನಕ್ಕೆ ಹೋಗಲ್ಲ, ಈ ರೀತಿ ಒಂದಷ್ಟು ಪದ್ಧತಿಗಳನ್ನು ಫಾಲೋ ಮಾಡಬೇಕು. ಸೊ ಇದನ್ನೆಲ್ಲ ಸೈಡ್ಗಿಟ್ಟು ಇವತ್ತಿನ ನನ್ನ ಡೇ ಹೇಗಿರುತ್ತೆ ಸಂಕ್ರಾಂತಿ ಹಬ್ಬದ್ದು, ನಾರ್ಮಲ್ ಆಗಿರುತ್ತಾ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಡೇನ ಜಾಯ್ಫುಲಿ ಖುಷಿಯಾಗಿ ಶುರು ಮಾಡಿದ್ದೀವಿ. ಹೋಪ್ ಚೆನ್ನಾಗಿರುತ್ತೆ ಅಂತ, because ನಾವು ರೆಡಿ ಆಗಿದ್ದೀವಿ. ಅಮ್ಮ ಮನೆಗೆ ಹೋಗಬೇಕು, ಅಮ್ಮ ಅಲ್ಲಿ ಕರೆದ್ರು ಬನ್ನಿ ಇಲ್ಲಿಗೇನೆ ಅಂತ, ಊಟ ಮಾಡ್ಕೊಂಡು ಹೋಗಿ ಅಂತ, because ಮಕ್ಕಳಿದಾರಲ್ವಾ, ಸೊ ಬನ್ನಿ ಅಂತ ಕರೆದ್ರು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ನೋಡಿ, ಈ ಒಂದು ಬ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಆ್ಯಂಡ್ ಈ ಒಂದು ಡ್ರೆಸ್ ನಿಮಗೆ ಇಷ್ಟವಾದಲ್ಲಿ ಕಮೆಂಟಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ, ಡೆಫಿನೆಟ್ಲಿ ನಾನು ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ. And let's get start.
Makara Sankranti.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ಪುಟಾಣಿಗಳ ಕಡೆಯಿಂದ. ಹ್ಯಾಪಿ ಪೊಂಗಲ್.
Happy Pongal.
ಹಬ್ಬಕ್ಕೆ ಮುಂಚೆ ಲಡ್ಡು ಸ್ಕೂಲಲ್ಲಿ ಪ್ರೀ ಪೊಂಗಲ್ ಸೆಲೆಬ್ರೇಷನ್ ಇದ್ದಿದ್ದರಿಂದ ಪೇರೆಂಟ್ಸ್ನು ಕೂಡ ಇನ್ವೈಟ್ ಮಾಡಿದರು. ಆ್ಯಂಡ್ ಎತ್ನಿಕ್ ಥೀಮಲ್ಲಿ ಹೋಗಬೇಕಿತ್ತು ಔಟ್ಫಿಟ್ಟಲ್ಲಿ. ನಾನು, ರಾಜು, ಮಕ್ಕಳು ಎಲ್ಲರೂ ಹೋಗ್ತಾ ಇದ್ವಿ. ಈ ರೀತಿ ರೆಡಿ ಆಗಿದ್ದೆ ನಾನು. ರಾಜು ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ಒಂದು ಸ್ಯಾರಿ ಲಿಂಕ್ ಹಾಗೆ ಜ್ಯುವೆಲ್ರಿ ಲಿಂಕ್ ಬೇಕಿದ್ರಲ್ಲಿ ನನಗೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಶೇರ್ ಮಾಡ್ತೀವಿ. ಆ್ಯಂಡ್ ಲಡ್ಡು ಸ್ಕೂಲ್ ಹತ್ರ ಹೋದ್ಮೇಲೆ ಗೊತ್ತಾಯಿತು ಇಷ್ಟು ಅದ್ಭುತವಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ. ನಾನು ಬರದೇ ಹೋಗಿದ್ದರೆ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ತಾ ಇದ್ದೆ. ಅಷ್ಟು ಚೆನ್ನಾಗಿ ಪ್ರತಿಯೊಂದು ಕೂಡ ಅರೇಂಜ್ ಮಾಡಿದರು ಆ್ಯಂಡ್ ಆರ್ಗನೈಸ್ ಮಾಡಿದರು. ಅಲ್ಲಿನ ಟೀಚರ್ಸ್ ಆಗಿರ್ಬೋದು, ಪ್ರಿನ್ಸಿಪಲ್, ಫೌಂಡರ್ ಎಲ್ಲರೂ ಅಷ್ಟೇ ತುಂಬಾ ಜೋಶಿಂದ ಉತ್ಸಾಹದಿಂದ ಪ್ರತಿಯೊಂದು ಹಬ್ಬದ ಇಂಪಾರ್ಟೆನ್ಸ್ ಕೂಡ ಈ ಒಂದು ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಅದು ನಮ್ಗೆ ತುಂಬಾ ಇಷ್ಟವಾದಂತಹ ಅಂಶ ಅಂತಲೇ ಹೇಳ್ಬೋದು. ಹಾಗೆ ಪೇರೆಂಟ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಎಲ್ಲರೂ ಫೋಟೋಸ್, ವೀಡಿಯೋಸ್ ತಗೊಳ್ಳೋದ್ರಲ್ಲಿ ತುಂಬಾ ಬ್ಯುಸಿಯಾಗಿದ್ದರು. ಪೂಜೆ ಎಲ್ಲ ಮಾಡಿ, ಹಸುಗಳಿಗೆಲ್ಲ ಪೂಜೆ ಮಾಡಿ, ಪೊಂಗಲನ್ನು ಮಾಡಿ, ಪೊಂಗಲೋ ಪೊಂಗಲ್ ಅಂತ ಎಲ್ಲ ಹೇಳಿ ಕುಕ್ಕೊಳ್ತಾ ಡ್ಯಾನ್ಸ್ಗಳನ್ನು ಮಾಡಿದ್ದು ಎಲ್ಲರೂ ಒಟ್ಟಾಗೆ ತುಂಬಾ ಅದ್ಭುತವಾಗಿತ್ತು. ಈ ರೀತಿಯೆಲ್ಲ ನೋಡುವಾಗ ನಮಗೆ ನಮ್ಮ ಸ್ಕೂಲ್ ಟೈಮಲ್ಲಿ ಈ ಥರ ಎಲ್ಲ ಮಾಡ್ತಾ ಇರಲಿಲ್ಲ. ಅಂದರೆ ಹಬ್ಬ ಅಂತ ಹೇಳಿದ್ರೆ ಯೂಶ್ವಲಿ ರಜಾ ಕೊಟ್ಬಿಡ್ತಾಯಿದ್ರು. ಬಟ್ ಈಗೆಲ್ಲ ಪ್ರತಿಯೊಂದು ಸ್ಕೂಲಲ್ಲಿ ಅಂತ ಹೇಳೋದಕ್ಕಿಂತ ನಮ್ಮ ಲಡ್ಡು ಹೋಗೋ ಸ್ಕೂಲಲ್ಲಿ ತುಂಬಾ ಅದ್ಭುತವಾಗಿ ಪ್ರತಿಯೊಂದು ಹಬ್ಬದ ಹಿಂದಿನ ಒಂದು ವಿಶೇಷತೆ ಏನು ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಅದು ತುಂಬಾ ಖುಷಿ ಆಗುತ್ತೆ ಮಕ್ಕಳಲ್ಲಿ ಈ ರೀತಿ ಎಲ್ಲ ಒಂದು ಹಬ್ಬದ ಪ್ರಾಮುಖ್ಯತೆಗಳನ್ನು ತಿಳಿಸ್ಕೊಡೋದು. ಅವ್ರು ತಿಳ್ಕೊಂಡು ನಾವು ಕೂಡ ಮನೇಲಿ ಅದನ್ನು ಸೆಲೆಬ್ರೇಟ್ ಮಾಡಿದಾಗ ಈಕ್ವಲಿ ಅವ್ರಿಗೆ ಒಂದು ಹಬ್ಬದ ಮಹತ್ವ ಏನು ಅಂತ ಗೊತ್ತಾಗುತ್ತೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಏನಕ್ಕೆ ವಾಯ್ಸ್ ಓವರೇ ಕೊಡ್ತಿದ್ದೀನಿ ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಸೌಂಡ್ ನಾನ್ ಸ್ಟಾಪ್ ಬರ್ತಾನೆ ಇತ್ತು ಸಾಂಗ್ಸ್ ಎಲ್ಲ. ಸೊ ಹಾಗಾಗಿ ಡೆಫಿನೆಟ್ಲಿ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ನೋಡ್ಬೋದು ಈಗ ಟೀಚರ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಇದು ಆಫ್ಟರ್ ಪೇರೆಂಟ್ಸ್ ಎಲ್ಲ ಸೇರಿ ಡ್ಯಾನ್ಸ್ ಮಾಡ್ತೀವಿ. ತುಂಬಾ ಚೆನ್ನಾಗಿತ್ತು. ಒಂದು 2 ಅವರ್, 2.5 ಅವರ್, ಒಂದು 3 ಅವರ್ಸ್ ನಮಗೆ ಹೇಗೆ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಆ್ಯಂಡ್ ಸಾಕಷ್ಟು ನಾನು ರೀಲ್ಸ್ ಎಲ್ಲ ಕೂಡ ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ಸಂಕ್ರಾಂತಿ ಹಬ್ಬ ಮುಗ್ದೇ ಹೋಗಿದೆ. ಬಟ್ ಈಗ ಇವತ್ತಿನ ವ್ಲಾಗನ್ನು ನಿಮ್ಮ ಜೊತೆ ಸಂಕ್ರಾಂತಿ ಹಬ್ಬದ್ದು ಲೇಟಾಗಿ ಶೇರ್ ಮಾಡ್ತಿರೋದ್ರಿಂದ I'm really very sorry ಆಯಿತಾ. ಬಟ್ ಆ ಒಂದು ದಿನಕ್ಕೆ ಮಾತ್ರನೇ ಅಲ್ಲ, ಎಳ್ಳು ಬೆಲ್ಲ ತಿಂದು ನಾವು ಸಂತೋಷವಾಗಿ ಸಿಹಿಯಾಗಿ ಒಳ್ಳೆ ಮಾತಾಡಬೇಕಪ್ಪ ಅಂತ ಅನ್ನೋದು. ನಮಗೆ ಇದು ಹೊಸ್ದಲ್ವಾ, ಅಂದರೆ ಹಬ್ಬಗಳನ್ನು ಮಾಡದೇ ಇರೋದು ವರ್ಷದವರೆಗೂ ಅನ್ನೋದನ್ನು ನಾವು ಆಲ್ರೆಡಿ ಪೂಜಾರಿಗಳನ್ನು ಕಾಲ್ ಮಾಡಿ ಕೇಳಿದ್ರಿಂದ ಅವರು ಯಾವ್ದ್ಯಾವ್ದು ಮಾಡಬೇಕು, ಯಾವ್ದು ಯಾವುದೆಲ್ಲ ಮಾಡಬಾರ್ದು ಅನ್ನೋದನ್ನು ನಮಗೆ ಮೊದಲೇ ಇನ್ಫಾರ್ಮ್ ಮಾಡಿದ್ರಿಂದ ನಮಗೆ ಇದು ಒಂದು ರೀತಿ ಅಡ್ವಾಂಟೇಜ್ ಅಂತ ಅನ್ನಿಸ್ತು. ಸ್ಕೂಲಲ್ಲಿ ಹೋಗಿ ಮಕ್ಕಳ ಜೊತೆ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ದು, ಹಬ್ಬದ ದಿನವೇ ನಾವು ಹಬ್ಬದ ರೀತಿ ಸೆಲೆಬ್ರೇಟ್ ಮಾಡಿದ್ದೀವಿ ಅನ್ನೋ ಅಷ್ಟು ಖುಷಿ ತಂದುಕೊಡ್ತು. So thanks to a beautiful and very excellent school ಅಂತ ಹೇಳ್ತೀನಿ ಈ ಒಂದು ವಿಡಿಯೋ ಮುಖಾಂತರ. ಇನ್ನು ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ ನಾವು ಕಂಪ್ಲೀಟ್ ಶಾಸ್ತ್ರಗಳೆಲ್ಲ ಫಾಲೋ ಮಾಡಿ ಮಾಡುವಂಥದ್ದು ಇನ್ನು ನಾವೆಲ್ಲಿ ನೋಡ್ಬೋದು, ಯೂಶ್ವಲಿ ತಮಿಳ್ನಾಡು ಕಡೆ ಅಲ್ವಾ. ಬಟ್ ನಾವು ಸ್ವಲ್ಪ ನಿಯರ್ ಬೈ ಆ್ಯಂಡ್ ಹಾಗೆ ನಮ್ಮ ಅಸೋಸಿಯೇಷನಲ್ಲಿ ಸ್ವಲ್ಪ ಜನ ತಮಿಳಿಯನ್ಸ್ ಇರೋದ್ರಿಂದ ಅವ್ರು ತುಂಬ ಟ್ರೆಡಿಷನಲ್ ಆಗಿ ಒಂದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ನಾನು ಒನ್ ಆಫ್ my friend ಕೂಡ ಇನ್ವೈಟ್ ಮಾಡಿದ್ದಾರೆ, ಸಂಜೆ ಹೋಗಬೇಕು. ಬಟ್ ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ. ವರ್ಷದ ಮೊದಲನೇ ಹಬ್ಬ ಅಲ್ವಾ, ತುಂಬ ಖುಷಿ ಖುಷಿಯಾಗಿ ತುಂಬಾ ಚೆನ್ನಾಗಿತ್ತು. ಇನ್ನು ಸ್ಕೂಲ್ ಕಡೆಯಿಂದ ಎಲ್ಲ ಪೇರೆಂಟ್ಸ್ಗೆ ಪೊಂಗಲ್, ಗೆಣಸು, ಕಡಲೆಕಾಯಿ ಎಲ್ಲ ಬಾಯ್ಲ್ ಮಾಡಿ ಪ್ರಸಾದದ ಥರ ಎಲ್ಲನೂ ಕೊಡ್ತಾಯಿದ್ರು. ಬಟ್ ನಾವೆಲ್ಲಿ ತೊಗೊಳ್ಳೋದು, ಮಕ್ಕಳನ್ನ ನೋಡಿಕೊಂಡು ಹಾಗೆ ರಾಜು ಕೆಲಸ ಆಯಿತು ಅಂತ ಬೇಗ ಹೋದರು. ಜೊತೆಗೆ ನನ್ನ ಫ್ರೆಂಡ್ ಜೊತೆ ನಾನು ಜಾಯ್ನ್ ಆಗಿ ಕೆಲವೊಂದು ಫೋಟೋಸ್, ವೀಡಿಯೋಸ್ ಎಲ್ಲ ಮಾಡಿಕೊಂಡು ಎಂಟೈರ್ ಸಂಕ್ರಾಂತಿ ಹಬ್ಬನ ಆ ದಿನವೇ ಸೆಲೆಬ್ರೇಟ್ ಮಾಡಿದಷ್ಟು ಖುಷಿ ಆಯಿತು ನಮಗೆ. ಅಲ್ಲಿಂದ ಹಬ್ಬದ ದಿನ ಇದು. ಮನೇಲಿ ನಾನು ಸಿಂಪಲ್ಲಾಗಿ ದೀಪ ಮಾತ್ರ ಹಚ್ಚಿ ಅಲ್ಲಿಂದ ಅಮ್ಮನ ಮನೆಗೆ ಹೋದೆ. ನನಗಂತೂ ತುಂಬ ಖುಷಿ ಆಯಿತು. ಆದರೆ ಅಮ್ಮ ಕಬ್ಬು ಒಂದು ಇಟ್ಟಿರಲಿಲ್ಲ, ಅದನ್ನು ತೊಗೊಂಡು ಬರೋಣ ಅಂತ ನಾನು ರಾಜು ಹೋಗಿದ್ವಿ. ಅಷ್ಟರಲ್ಲಿ ಅಮ್ಮ ಇತ್ಕದ ಅವರೆಕಾಳು ಸಾರು ಮಾಡೋದಕ್ಕೆ ಅವರೆಕಾಯಿ ಎಲ್ಲ ಅದನ್ನು ಪೀಲೆಲ್ಲ ತೆಗಿತಾಯಿದ್ರು. ಯೂಶ್ವಲಿ ಸಂಕ್ರಾಂತಿ ಹಬ್ಬ ಅಂದಮೇಲೆ ಯಾರು ಮಿಸ್ ಮಾಡೋ ಹಾಗೆ ಇಲ್ಲ, ಇದ್ಕದ ಅವರೆಕಾಳು ಸಾಂಬಾರು ಹಾಗೆ ಅನ್ನೋ ಹಾಗೆ ಅಮ್ಮ ಬಿಸಿ ಬಿಸಿಯಾಗಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಮೀನ್ ವೈಲ್ ಎಲ್ಲ ಬಾಯ್ಲ್ ಮಾಡಿಟ್ಟಿದ್ದನ್ನು ದೇವ್ರ ಹತ್ರ ಫಸ್ಟು ಇಟ್ಬಿಟ್ಟು ಎಳ್ಳು ಬೆಲ್ಲ ಎಲ್ಲ ತಿಂದು ನಾವು ಕಡಲೆಕಾಳು, I mean ಕಡಲೆಕಾಯಿ, ಗೆಣಸು ಅದನ್ನೆಲ್ಲ ತಿಂದು ಚೆನ್ನಾಗಿ ಅಮ್ಮನ ಮನೇಲಿ ಸೆಲೆಬ್ರೇಟ್ ಮಾಡಿದಷ್ಟು ಖುಷಿ ಆಯಿತು. ಒಂದು ರೀತಿ ನಾನು ಸೆಲೆಬ್ರೇಟ್ ಮಾಡಿರೋದನ್ನು ನೀವು ನೋಡಿದ್ದೀರಾ ಅಂತ ಅನ್ಕೋತೀನಿ. ಆ ಥರ ಎಲ್ಲ ಮಾಡೋಕ್ಕಾಗಲಿಲ್ವಲ್ಲ ಅನ್ನೋದು ಒಂದು ಸ್ವಲ್ಪ ಬೇಸರ ಇತ್ತು. ಬಟ್ ಎನಿವೇಸ್, ವರ್ಷದ ಮೊದಲನೇ ಹಬ್ಬ ಹೋಗಿ ಅಮ್ಮ ಅಪ್ಪ ಆಶೀರ್ವಾದ ತೊಗೊಂಡು ಅಲ್ಲಿ ದೇವ್ರ ದರ್ಶನ ಅಂದರೆ ನಮ್ಮ ಮನೇಲಿ ನನಗೊಂದು ಅದು ಒಂಥರ ಎಮೋಷ್ನಲ್. ನಮ್ಮ ಮನೆ ದೇವ್ರ ಫೋಟೋಗಳನ್ನು ನೋಡೋದು ಹಬ್ಬದ ದಿನ, ಅಲ್ಲಿ ಹೂವು ಹಾಕಿರೋದನ್ನು ನೋಡೋದು ಅದೊಂದು ರೀತಿ ಖುಷಿ. ಫೈನಲಿ ಒಂದು 1.5 hour 2 hours ಅಲ್ಲಿ ಇದ್ದು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ವಾಪಸ್ ಮತ್ತೆ ಮನೆಗೆ ಬರ್ತಾ ಇದ್ದೀವಿ. ಕ್ಲೈಮೇಟ್ ಅಂತೂ ಆ ದಿನ ಅಬ್ಬಾ ನಾವು ಊಹೆ ಕೂಡ ಮಾಡಿರಲಿಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಈ ರೀತಿ ಯಾಕೆ ಕ್ಲೈಮೇಟು, ಈ ರೀತಿ ಮಳೆ ಅಂತ. ಆ್ಯಂಡ್ ನಿಮ್ಮ ಊರುಗಳಲ್ಲೂ ನಿಮ್ಮ ಏರಿಯಾಗಳಲ್ಲೂ ಕೂಡ ಇದೇ ರೀತಿ ಇತ್ತ ಸಂಕ್ರಾಂತಿ ಹಬ್ಬದ ದಿನ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಆಯಿತಾ. ಫುಲ್ ಚಿಲ್ ಅಂತ ಮಳೆ ಬರೋ ಥರ ಒಂಥರ ಕಪ್ಪು ಮೋಡಗಳು ಕವಿದದ್ದು ತುಂಬ ಚೆನ್ನಾಗಿತ್ತು. ಎಂಟೈರ್ ಡೇ ತುಂಬಾ ಖುಷಿಯಾಗಿತ್ತು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಬ್ಬ ಮಾಡಲಿಲ್ಲ ಅಂದ್ರೂ ಆ ಒಂದು ವೈಬೆಲ್ಲ ಎಂಜಾಯ್ ಮಾಡಿದ್ದು ಮನಸ್ಸಿಗೆ ತುಂಬಾ ತೃಪ್ತಿ ತಂದ್ಕೊಡ್ತು ಅಂತಲೇ ಹೇಳ್ತೀನಿ. ಅಲ್ಲಿಂದ ಮತ್ತೆ ಬಂದು ಫ್ರೆಶನ್ ಅಪ್ ಆಗಿ ನನ್ನ ಫ್ರೆಂಡ್ ಮನೆಗೆ ಹೋದೆ. ಅಲ್ಲಿ ಅದ್ಭುತವಾಗಿ ಅವ್ರ ಮನೇಲಿ ಪೊಂಗಲನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಫುಲ್ಲು ದೇವ್ರಿಗೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಆ್ಯಂಡ್ ಬೆಳಗ್ಗೆನೇ 7 ಗಂಟೆಗೆ ಪೊಂಗಲನ್ನು ಮಾಡಿ ವಡೆ ಎಲ್ಲ ಮಾಡಿದ್ರು ನಾವು ಹೋದಾಗ. ಮತ್ತು ಪೊಂಗಲ್ ಜಾಸ್ತಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ತಿನ್ಬೋದು ಅಷ್ಟೇ ಆ ದಿನ ಎಸ್ಪೆಷಲಿ. ಹಾಗೆ ನಾವು ಬರ್ತಾ ಇದ್ದೀರಾ ಏನು ಸಂಕ್ರಾಂತಿ ರಿಲೇಟೆಡ್ ಇರುತ್ತೆ, ಲೈಕ್ ಎಳ್ಳು ಬೆಲ್ಲ ಆಗಿರ್ಬೋದು ಅಥವಾ ಕಡಲೆಕಾಯಿ ಗೆಣಸು, ಅದನ್ನೆಲ್ಲ ಪರ್ಚೇಸ್ ಮಾಡೋದು ಕೂಡ ಇಲ್ಲ, ಮಾಡಬಾರ್ದು ಅಂತ ಹೇಳಿದ್ರು. ಸೊ ಹಾಗಾಗಿ ಅವರೆಕಾಯಿ ತೊಗೊಂಡು ಬಂದಿದ್ದಿತ್ತು. ಸೊ ಅದನ್ನು ಸುಲಿದ್ಬಿಟ್ಟು ಅವರೆಕಾಯಿ ಸಾರು ಮಾಡೋಣ ಅಂತ ಹೇಳಿ ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಇದ್ರ ಜೊತೆಗೆ ನನ್ನ ಫ್ರೆಂಡ್ ಮತ್ತೆ ಊಟನೂ ತೊಗೊಬಂದು ಕೊಟ್ಟರು. ಅದು ಇದು ಎಲ್ಲ ಹೆವಿ ಆಗಿಬಿಟ್ಟಿತ್ತು ಆ ದಿನ. ಏನೂ ನಾನು ಮಿಸ್ ಮಾಡ್ಕೊಳ್ಲಿಲ್ಲ ಅಂತ ಹೇಳ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಎಲ್ಲ ವರ್ಷಗಳು ಎಲ್ಲ ದಿನಗಳು ನಾವು ಅಂದ್ಕೊಂಡಂಗೆ ಇರಬೇಕು ಅಂತ ಅಂದ್ಕೊಂಡ್ರೆ ತಪ್ಪಾಗುತ್ತಲ್ವ. ಬಟ್ ಅತ್ತೆ ನಮ್ಮನ್ನು ಅಗಲಿರೋ ಕಾರಣಕ್ಕೆ ಮುಂಬರುವ ಯಾವ ಹಬ್ಬಗಳನ್ನು ಕೂಡ ನಾವು ಮಾಡೋ ಹಾಗೆ ಇಲ್ಲ ಅಂತಲ್ಲ. ವರ್ಷದವರೆಗೂ ಯಾವ ಹಬ್ಬನೂ ಆ ಹಬ್ಬಕ್ಕೆ ಏನೆಲ್ಲ ಶಾಸ್ತ್ರಗಳಿದೆಯೋ ಅದನ್ನು ಮಾಡೋ ಅಷ್ಟಿಲ್ಲ ಅಂತ ಅಂದಾಗ ನನಗೆ ಬೇಜಾರಾಯಿತು. Because ಎಲ್ಲರೂ ನನ್ನನ್ನೇ ಟಾರ್ಗೆಟ್ ಮಾಡ್ತಾಯಿದ್ರು, ಲೈಕ್ ನೀನು ಎಲ್ಲ ಹಬ್ಬ ಸೆಲೆಬ್ರೇಟ್ ಮಾಡ್ತೀಯಲ್ಲ, ಹೆಂಗಿರ್ತೀಯ ಏನು ಅಂತ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದು ಸನ್ನಿವೇಶ ಅಥವಾ ಸಿಚುವೇಶನ್ ಹೆಂಗಿರುತ್ತೋ ಆ ರೀತಿ ನಾವು ಸ್ವೀಕರಿಸಲೇಬೇಕಾಗತ್ತೆ. ಆ್ಯಂಡ್ ಟೇಸ್ಟಿಯಾಗಿ ಅವರೆಕಾಯಿ ಸಾರು ಮಾಡಿದ್ದಾಯಿತು, ತಿಂದಿದ್ದಾಯಿತು. ಆರಾಮಾಗಿ ಆ ದಿನ ರೆಸ್ಟ್ ಮಾಡಿದ್ವಿ ಆ್ಯಕ್ಚುಲಿ, because ತುಂಬ ಟ್ರಾವೆಲ್ ಆಗಿದ್ದರಿಂದ. ಇನ್ನು ಬೆಳಗ್ಗೆನೇ ಎದ್ದು ನಾವು ಜ್ಯುವೆಲ್ರಿ ಶಾಪ್ಗೆ ಹೋದ್ವಿ. ಲಡ್ಡು ಬುಡ್ಡುಗೆ ಇಬ್ರಿಗೂ ಓಲೆ ತರಬೇಕು ಅಂತ. ಲಡ್ಡು ಕಿವಿಲಿ ಆಲ್ರೆಡಿ ಇದೆ, ಆದರೆ ಒಂದು ಮಾತ್ರ ಇತ್ತು, ಇನ್ನೊಂದು ಮಿಸ್ ಆಗಿತ್ತು. ಸೊ ಹಾಗಾಗಿ ಅವನಿಗೆ ಒಂದು ನ್ಯೂ ಇಯರಿಂಗ್ಸ್, ಹಾಗೆ ಬುಡ್ಡುಗೆ ಫಾರ್ the first time ನಾವು ಕಿವಿ ಚುಚ್ಚಿಸ್ತಾ ಇದ್ದೀವಿ. ತುಂಬಾ ಪೇನ್ ಇತ್ತು. ಆ್ಯಂಡ್ ನಾನು ಮಾಡಿದ ಮಿಸ್ಟೇಕ್ ಯಾರೂ ಮಾಡೋಕ್ಕೆ ಹೋಗಬೇಡಿ. ಅವ್ನಿಗೆ 2.5 ವರ್ಷ ಆದಮೇಲೆ ಈಗ ಕಿವಿ ಚುಚ್ಚಿಸ್ತಾ ಇರೋದು.
ನಮಗೆ ಒಂಥರ ಶೇಮ್ ಆಗ್ತಾಯಿತ್ತು, ಯಾರು ನೋಡಿದ್ರು ಯಾಕೆ ಕಿವಿ ಚುಚ್ಚಿಲ್ಲ ಅಂತ ಇದ್ರು. ಆ್ಯಂಡ್ ಅವ್ನು ಹಠ ಕೂಡ ಮಾಡ್ತಾ ಇದ್ದ. ಹಾಗಂತ ಹೇಳಿ ಕಿವಿ ಚುಚ್ಚಿದ ತಕ್ಷಣ ಅವ್ನು ಹಠ ಕಮ್ಮಿ ಮಾಡಿದ್ದಾನೆ ಅಂತಲ್ಲ, ಯೂಶ್ವಲಿ ಮಕ್ಕಳಾದ್ಮೇಲೆ ಹಠ ಮಾಡೋದು ಇದ್ದಿದ್ದಾನೆ. ಹಾಗೆ ನನ್ನ ಅಕ್ಕನ ಮಗಳದ್ದು ಆಫ್ ಸ್ಯಾರಿ ಸೆರೆಮನಿ ಕೂಡ ಇರೋದ್ರಿಂದ ಅವಳಿಗೂ ಕೂಡ ಏನಾದರೂ ಗಿಫ್ಟ್ ಮಾಡಬೇಕು ಅಂತ ಈ ರೀತಿ ಒಂದು ಸಿಲ್ವರಲ್ಲಿ ಅಂದರೆ ಬೆಳ್ಳಿದಲ್ಲಿ ಬ್ರಾಸ್ಲೆಟ್ಸನ್ನು ನೋಡ್ತಾ ಇದ್ವಿ. ಚೆನ್ನಾಗಿತ್ತು ಡಿಸೈನ್ಸ್ ಎಲ್ಲ, ನ್ಯೂ ಕಲೆಕ್ಷನ್ ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನು ಕೂಡ ಶಾಪಿಂಗ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಎಲ್ಲ ತೊಗೊಂಡು ನಾವು ಬಂದಿದ್ದು ಆಚಾರ್ಯ ಅಂಗಡಿಗೆ. ಇಲ್ಲಿ ಅಂಕಲ್ ನಮಗೆ ಪರಿಚಯ ಇರೋದ್ರಿಂದ ಅವರು ಕಿವಿ ಚುಚ್ತಾ ಇರೋದು ರಾಗಿ ಸೂಜಿಲಿ. ಪೇಯ್ನ್ ಅವನಿಗೆ ಗೊತ್ತಾಗೋದ್ರಿಂದ ಗನ್ ಶೂಟ್ ಮಾಡೋಣ ಅಂತಲೇ ಇದ್ದಿದ್ದು, but last moment plan change ಆಯಿತು. ಬಟ್ ಬುಡ್ಡು ಈಗ ಆರಾಮಾಗಿದ್ದಾನೆ. ಸೊ ಇದನ್ನೆಲ್ಲನೂ ಶೇರ್ ಮಾಡ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. Until and take care, bye bye.